ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇಂದು ನಾನು ಸಿಹಿ ಪದಾರ್ಥವಾದ ಹಾಲ್ಬಾಯಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಮುಖ್ಯವಾಗಿ ಹಾಲ್ಬಾಯಿಗೆ ಬೇಕಾಗುವಂತಹ ಪದಾರ್ಥಗಳು: ಅಕ್ಕಿ ಕಾಲು ಕಪ್ಪು, ಬೆಲ್ಲ ಮುಕ್ಕಾಲು ಕಪ್ಪು. ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ಮುಕ್ಕಾಲು ಕಪ್ ಅಳತೆ ಮಾಡ್ಕೊಂಡಿದ್ದೀನಿ. ಈ ಬೆಲ್ಲ ಶುದ್ಧವಾಗಿದೆ, ಆದ್ದರಿಂದ ನಾನು ಇದನ್ನು ಶೋಧಿಸ್ತಿಲ್ಲ. ನೀವು ಇದರಲ್ಲಿ ಕಲ್ಗಿಲ್ಲಿ ಏನಾರು ಇರುತ್ತೆ ಅಂತ ಅನಿಸಿದರೆ ನಿಮಗೆ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಂಡು ಅದನ್ನು ಶೋಧಿಸಿಕೊಳ್ಳಿ. ಕಾಯಿ ಒಂದು ಕಪ್ಪು, ಏಲಕ್ಕಿ ಎರಡರಿಂದ ಮೂರು, ತುಪ್ಪ ಒಂದು ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಜಾಸ್ತಿ ಅಥವಾ ಒಂದು ಟೇಬಲ್ ಸ್ಪೂನ್, ಅರ್ಧ ಲೀಟ್ರು ಅಥವಾ ಎರಡು ಕಪ್ನಷ್ಟು ನೀರು. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಒಂದು ಎರಡರಿಂದ ಮೂರು ಗಂಟೆ ಅಥವಾ ಇನ್ನೂ ನಾಲ್ಕು ಗಂಟೆನಾದರೂ ತೊಂದರೆ ಇಲ್ಲ, ಚೆನ್ನಾಗಿ ತೊಳೆದು ನೆನೆಸಿಡಬೇಕು. ನಾನು ಅಕ್ಕಿಯನ್ನು ತೊಳೆದು ನೆನೆ ಹಾಕಿದ್ದೇನೆ. ಈಗಾಗಲೇ ಇದು ಮೂರರಿಂದ ನಾಲ್ಕು ಗಂಟೆ ಆಗಿದೆ. ಇದನ್ನು ಒಂದು ಮಿಕ್ಸಿಯ ಜಾರಿಗೆ ಹಾಕಿ ನುಣ್ಣಗೆ ಈ ಕಾಯಿಯೊಂದಿಗೆ ನುಣ್ಣಗೆ ರುಬ್ಬಿಕೊಳ್ಬೇಕು. ಈ ಅಕ್ಕಿಯನ್ನ ಕಾಯಿಯನ್ನ ನಾನು ಈ ಜಾರಿಗೆ ಹಾಕಿದ್ದೇನೆ. ಇದ್ರ ಜೊತೆ ಈ ಏಲಕ್ಕಿನ ನೀವು ಕುಟ್ಟಿ ಪುಡಿ ಮಾಡಿ ಹಾಕೋದಾದ್ರೆ ಆಮೇಲೆ ಹಾಕಿದ್ರು ನಡೆಯುತ್ತೆ, ಇಲ್ಲ ಅಂದ್ರೆ ನೀವು ಏಲಕ್ಕಿನ ಸಿಪ್ಪೆ ಸಹಿತ ಹಾಕ್ತೀನಿ ಅಂದ್ರೆ ಈಗ ಏಲಕ್ಕಿನ ಈ ಜಾರಿಗೆ ಹಾಕಿ ಇದನ್ನು ಸಹಿತ ಅದರೊಂದಿಗೆ ನುಣ್ಣಗೆ ರುಬ್ಬಬೇಕು. ಈ ಅಕ್ಕಿ ಮತ್ತು ಕಾಯಿಯನ್ನ ನುಣ್ಣಗೆ ರುಬ್ಬಿಕೊಂಡಿದ್ದೇನೆ. ಇದನ್ನ ಒಂದು ದಪ್ಪ ತಳ ಇರುವಂತಹ ಪಾತ್ರೆಗೆ ಹಾಕಿ ಪಾತ್ರೆಯಲ್ಲಿ ಇರ್ತಕ್ಕಂತಹ ಹಿಟ್ಟನ್ನು ಕ್ಲೀನಾಗಿ ತೆಗೆದುಬಿಟ್ಟು ಬಾಣಲೆಗೆ ಹಾಕಿ, ಬಾಣಲೆಗೆ ನೀವು ಆ ರುಬ್ಬಿದ ಮಿಶ್ರಣವನ್ನು ಹಾಕಿದ ಮೇಲೆ ಸ್ಟವ್ ಅನ್ನ ನೀವು ಮೀಡಿಯಂ ಉರಿಯನಲ್ಲಿ ಇಟ್ಟುಕೊಳ್ಬೇಕು. ಈ ಹಿಟ್ಟನ್ನು ನೀವು ರುಬ್ಬಿದ್ದು ಇದು ಸುಮಾರಿಗೆ ನೀವು ನೀರು ದೋಸೆ ಮಾಡ್ತೀನಿ ಅಂತ ಹೇಳಿದ್ರೆ ಆ ನೀರು ದೋಸೆ ಅಕ್ಕಿ ಹಿಟ್ಟಿನ ಹದಕ್ಕೆ ಇರಬೇಕು. ಇದು ತುಂಬಾ ಗಟ್ಟಿಯಾಗಿ ಇರಬಾರ್ದು. ನೀವು ಕನ್ಸಿಸ್ಟೆನ್ಸಿ ಇಲ್ಲಿ ನೋಡ್ಬೋದು ಬೇಕಾದ್ರೆ, ಇದು ನೀರಾಗಿದೆ. ಯಾಕಂದ್ರೆ ನೀವು ಹಾಕಿದ ಅಕ್ಕಿ ಇದೆಯಲ್ಲ ಅದು ಬೇಯಬೇಕು, ಅದಕ್ಕೆ ಬೇಕಾಗುವಷ್ಟು ನೀರನ್ನು ಹಾಕಬೇಕು. ಸುಮಾರಾಗಿ ನಾನೀಗ ಅರ್ಧ ಲೀಟರಷ್ಟು ನೀರನ್ನು ಹಾಕಿದ್ದೇನೆ. ನಾವು ಇಟ್ಕೊಂಡಂತಹ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಬೆಲ್ಲವನ್ನು ಹಾಕಿ ನೀವು ನಿಧಾನವಾಗಿ ಚೆನ್ನಾಗಿ ಕೈಯಾಡ್ತಾ ಇರಬೇಕು ಇದನ್ನ. ಯಾಕಂದ್ರೆ ಅಕ್ಕಿ ಇದೆಯಲ್ಲ ಅದು ಗಟ್ಟಿ ಆಗ್ತಾ ಬಂದ ಹಾಗೆ ತಳ ಹಿಡಿಯುವ ಸಂದರ್ಭ ಇರುತ್ತೆ, ಆದ್ರಿಂದ ಚೆನ್ನಾಗಿ ಕೈ ಆಡಬೇಕು. ಈಗ ನೀವು ನೋಡಬಹುದು ಈ ಮಿಶ್ರಣ ಗಟ್ಟಿ ಆಗ್ತಾ ಇದೆ. ಈಗ ನೋಡಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಈಗ ಬೇಕಾದ್ರೆ ನೀವು ಸ್ವಲ್ಪ ನಿಧಾನವಾಗಿ ಕೈ ಆಡ್ಬೋದು. ಬೇಕಾದ್ರೆ ಒಂದೆರಡು ಒಂದೆರಡು ಸೆಕೆಂಡ್ ಹಾಗೆ ಕೈ ಬಿಟ್ಟುಕೊಂಡು ಆಮೇಲೆ ಬೇಕಾದರೂ ಕೈ ಆಡ್ಬೋದು. ನೀವು ಗಮನಿಸ್ಬೋದು, ಈ ಗಟ್ಟಿ ಆಗ್ತಾ ಬಂದ ಹಾಗೆ ತಳ ಹಿಡ್ಕೊಳತ್ತಾ ಶುರುವಾಗತ್ತೆ. ಆವಾಗ ಸ್ವಲ್ಪ ನೀವು ಒಂದು ಎರಡು ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿ, ಆವಾಗ ತಳಕ್ಕೆ ಹಿಡ್ಕೊಳ್ಳೋದಿಲ್ಲ ಅದು. ಈಗ ನೀವು ಗಮನಿಸ್ಬೋದು, ಇಲ್ಲಿ ನೋಡಿ ತುಪ್ಪ ಎಲ್ಲ ಇದರಿಂದ ಬಿಟ್ಕೊಳ್ತಾ ಬಂದಿದೆ. ಈ ಹದಕ್ಕೆ ಬಂದ ತಕ್ಷಣ ನೀವು ಪೂರ್ತಿ ತಳ ಬಿಟ್ಟು ಅದು ಒಂದು ಉಂಡೆಯ ಹದಕ್ಕೆ ಬಂದಿದೆ ನೋಡಿ, ಪೂರ್ತಿ ತೆಗಿಲಿಕ್ಕೆ ಬರುತ್ತೆ. ಈ ಹದಕ್ಕೆ ಬಂದಾಗ ನೀವು ಇಲ್ಲಿ ಒಂದು ತಟ್ಟೆಯಲ್ಲಿ ತುಪ್ಪನ ಸವರಿಟ್ಕೊಂಡು, ನೀಟಾಗಿ ತುಪ್ಪನ ಎಲ್ಲ ಸವರಿಟ್ಕೊಂಡು ಇದಕ್ಕೆ ನೀವು ಈ ಹಾಲ್ಬಾಯಿ ಮಾಡಿದ್ದನ್ನ ಹಾಕಬೇಕು. ಇದನ್ನ ನೀವು ನಿಧಾನವಾಗಿ ಈ ತಟ್ಟೆಗೆ ಸುರಿಯಬೇಕು. ನೀವು ಗಮನಿಸ್ಬೇಕು, ಇಲ್ಲಿ ತುಪ್ಪ ಅದರಲ್ಲಿ ಹೊರಗಡೆ ಚೆಲ್ತಾ ಇರುತ್ತೆ. ಅದನ್ನು ಬೇಕಾದ್ರೆ ನೀವು ಅದ್ರ ಮೇಲೆ ಹಾಕೊಂಡು ನಿಧಾನವಾಗಿ ಬಗ್ಸಿ, ಬಗ್ಸಿದ ಮೇಲೆ ಅದನ್ನ ಪೂರ್ತಿಯಾಗಿ ಆ ತಟ್ಟೆಯ ಸುತ್ತಳತೆಗೆ ಸರಿಯಾಗಿ ಪ್ರೆಸ್ ಮಾಡಿ. ಈ ಹಾಲ್ಬಾಯಿ ತಟ್ಟೆಗೆ ಹಾಕಿದ ಮೇಲೆ ಇದನ್ನ ಸ್ವಲ್ಪ ತಣ್ಣಗಾಗಲು ಬಿಡಿ. ಈಗ ಇದು ತಣ್ಣಗಾಗಿದೆ. ತಣ್ಣಗಾಗಿದ್ದನ್ನು ನಾವು ಈಗ ಇದನ್ನ ಕತ್ತರಿಸ್ಬೇಕು. ಕತ್ತರಿಸ್ಬೇಕಾದ್ರೆ ಚಾಕು ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಸವರಿ, ಯಾಕಂದ್ರೆ ಚಾಕುಗೆ ಆ ಹಾಲ್ಬಾಯಿ ಅಂಟ್ಕೋಬಾರ್ದು. ತುಪ್ಪ ಸವರ್ಬಿಟ್ಟು ಇದನ್ನ ನೀಟಾಗಿ ಕಟ್ ಮಾಡಿ ಹೀಗೆ ಅದನ್ನ ಚೌಕಾಕಾರದಲ್ಲಿ ಕಟ್ ಮಾಡಿ. ಈಗ ರುಚಿಯಾದ ಹಾಲ್ಬಾಯಿ ತಿನ್ನಲು ಸಿದ್ಧವಾಗಿದೆ. ಈ ಹಾಲ್ಬಾಯಿಯನ್ನ ತುಪ್ಪದೊಂದಿಗೆ ಸೇವಿಸಿದ್ರೆ ತುಂಬಾ ರುಚಿಯಾಗಿರುತ್ತದೆ. ಈಗ ನೀವು ನೋಡಿದ್ರಲ್ವ ಹಾಲ್ಬಾಯಿನ ಹೇಗೆ ಮಾಡೋದು ಅಂತ ಹೇಳಿ. ಇದು ಸುಲಭವಾಗಿ ಮಾಡಬಹುದು. ನೀವು ನಿಮ್ಮ ಮನೆಯಲ್ಲಿ ಇದನ್ನ ಖಂಡಿತ ಟ್ರೈ ಮಾಡಿ ನಮಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಮಸ್ಕಾರ.